ಮಾಡ್ಬಿಡ್ತದೆ.
ಓಕೆ.
ಅಷ್ಟವರೆಗೂ ಎಕ್ಸ್ಟ್ರೀಮ್ ಲೆವೆಲ್ ಹೋಗಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಈ ಸಾಲ್ಮೊನೆಲ್ಲ ಪ್ಯಾರಾಟೈಫಾಯ್ಡ್ ಅಕ್ಕಿ ಒಂದರಿಂದ ಒಂದಕ್ಕೆ ಹರಡುತ್ತೆ.
ಓಕೆ.
ಅಂತ ಅಕ್ಕಿಗಳನ್ನ ಇಮಿಡಿಯೇಟ್ ಆಗಿ ನಾವು ಸಪ್ರೇಟ್ ಮಾಡ್ಬಿಡ್ಬೇಕು.
ಓಕೆ.
ಚೆನ್ನಾಗಿರೋ ಅಕ್ಕಿಗಳಿಂದ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಿಕೊಂಡು ಅಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಓಕೆ. ಹ್ಮ್
ಈ ಸಿಪ್ಲಾಕ್ಸ್ ಟಿ ಝೆಡ್ ಇದೊಂದೊಂದು ಫೋಟೋ ಕಳಿಸ್ತೀನಿ, ಇಮೇಜ್ ಹಾಕಿ.
ಓಕೆ ಓಕೆ
ಇದನ್ನ ಬೆಳಗ್ಗೆ ಕಾಲ್ ಭಾಗ, ಸಾಯಂಕಾಲ ಕಾಲ್ ಭಾಗ ಕೊಟ್ಕೊಂಡು ಅಗೇನ್ ಅದೇ ಸ್ವೆಲ್ಲಿಂಗ್ ಕಡಿಮೆ ಮಾಡೋಕ್ಕೆ, ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಡಿಮೆ ಮಾಡ್ತಾ ಇದೆ.
ಓಕೆ. ಹ್ಮ್ ಕಡಿಮೆ ಮಾಡಲಿಕ್ಕೆ. ಹಾಂ.
ಸ್ವೆಲ್ಲಿಂಗ್ ಕಡಿಮೆ ಮಾಡ್ಲಿಕ್ಕೆ ಕ್ಲಾಬ್ ಜಿ ಆಯಿಂಟ್ಮೆಂಟೇ ಹಚ್ಬೇಕು.
ಓಕೆ.
ಅದು ಇವಾಗ ಮೊದಲೇ ಹೇಳಿದ್ನಲ್ಲ ಯೂರಿಕ್ ಆಸಿಡ್, ಅದು ಎರಡಕ್ಕೂ ಒಂದೇ ಆಯಿಂಟ್ಮೆಂಟು.
ಹೌದು. ಓಕೆ.
ಅದನ್ನ ಹಚ್ಕೊಂಡ್ರೆ ಊತ ಕಡಿಮೆ ಮಾಡುತ್ತೆ.
ಹ್ಮ್ okay okay
ಈ ಒಂದು ಮಾತ್ರೆ bacterial ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ.
ಓಕೆ
ಈ ಜೊತೆ ಕಾಂಬಿನೇಷನ್ ಎಕ್ಸ್ಟ್ರೀಮ್ ಲೆವೆಲ್ ಅಂದ್ರೆ ಇಲ್ಲಿ ಜಾಯಿಂಟ್ ಅಲ್ಲೂ ಬಂದ್ಬಿಟ್ಟಿರುತ್ತೆ.
ಓಕೆ
ಅಂಥವ್ರು ಮಾತ್ರ ಇದ್ರ ಜೊತೆ ಇನ್ನೊಂದು ಆಂಟಿಬಯೋಟಿಕ್ ನ ಸೇರಿಸ್ಕೋಬೇಕು.
okay ಓಕೆ
ಎರಿಥ್ರೋಮೈಸಿನ್ ಅಂತ ಕರಿತೀವಿ ನಾವು, ಆಲ್ಥ್ರೋಸಿನ್ ಅಥವಾ ಎರಿಥ್ರೋಮೈಸಿನ್ ಅಂತ ಕರೀತಾರೆ.
okay ಓಕೆ ಓಕೆ
ಅದು ಫೋಟೋ ಕಳಿಸ್ತೀನಿ, ಅದನ್ನು ಇಲ್ಲಿ ಹಾಕಿ. ಈ ಎರಡು ಮಾತ್ರ ಕಾಲ್ ಕಾಲ್ ಭಾಗ. ಅದು five hundred M G ಇದ್ರೆ ಅದು ಒಂದರಲ್ಲಿ ಎಂಟು ಭಾಗ, ಇದು ಒಂದರಲ್ಲಿ ಎಂಟು ಭಾಗ, ಎರಡನ್ನೂ ಸೇರಿಸಿ ಹಾಕ್ಬೇಕು.
okay ಓಕೆ ಓಕೆ okay.
ಇಲ್ಲ ಟೂ ಫಿಫ್ಟಿ ಎಮ್ ಜಿ ಮಾತ್ರೆಗಳು ಸಿಕ್ಕಿದ್ರೆ ಅರ್ಧ ಅರ್ಧ ಕಾಲ್ ಕಾಲ್ ಭಾಗ ಹಾಕ್ಬೇಕು.
ಹಾಂ. ಕಾಲು ಕಾಲು ನಾಲ್ಕು ಭಾಗ ಮಾಡಿ ಹಾಕ್ಬೇಕು.
ಒಂದು ಮಾತ್ರೆನ ನಾಲ್ಕು ಪೀಸ್ ಮಾಡಿ ಹಾಕ್ಬೇಕು.
ಓಕೆ.
ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ.
ಸಾಯಂಕಾಲ ಒಂದ್ಸತಿ.
ಬೆಳಗ್ಗೆ ಹೊತ್ತು ನಾವೇನು ಒಂದು ಫೀಡ್ ಕೊಡಲ್ಲ ಅಂತಾರೆ. ಈ ಟೈಮಲ್ಲಿ ಫೀಡ್ ಏನು ಕೊಡಕ್ ಹೋಗ್ಬಾರ್ದು, ಯಾಕಂದ್ರೆ ಅಕ್ಕಿಗೆ ಜೀರ್ಣಶಕ್ತಿ ತುಂಬಾ ಕಡಿಮೆ ಇರ್ತದೆ, ಸುಸ್ತು.
ಹ್ಮ್ ಓಕೆ ಓಕೆ.
ಅದರಿಂದ ರಾಗಿ ಗಂಜಿ ಮಾಡಿ ಕೊಡ್ಬೇಕು. ಇಲ್ಲ ಅಂದ್ರೆ ಕಡಲೆ ಹಿಟ್ಟಿದ್ದು ನೀರಲ್ಲಿ ಸುಮ್ಮನೆ ಕುದಿಸಿ ಅದನ್ನ ಕೊಡ್ಬೇಕು.
ಹ್ಮ್ ಹ್ಮ್ ಓಕೆ
ಇಷ್ಟೆಲ್ಲ ಮಾಡಕ್ ಟೈಮ್ ಇಲ್ಲ ಅನ್ನೋರು ನಾವೊಂದು ಕೆಟ್ಲರ್ ಇಟ್ಕೊಂಡಿದ್ದೀವಿ ಇಲ್ಲಿ, ಎಲೆಕ್ಟ್ರಿಕ್ ಕೆಟ್ಲರ್.
ಓಕೆ. ಹೌದು.
ಅದ್ರಲ್ಲಿ ಬಿಸಿ ನೀರು ಕಾಯಿಸೇನೆ ನಾನು ಅಕ್ಕಿಗೆ ಕೊಡೋದು.
ಓಕೆ.
ಕ್ಲೈಮೇಟ್ ನೋಡ್ಕೋತೀನಿ ನಾನು.
ಓಕೆ.
ಜಾಸ್ತಿ ಚಳಿ ಇದ್ದಾಗ ಓಮ್ ಕಾಳು ಒಂದು ಸ್ಪೂನ್ ಅದ್ರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಡ್ತೀನಿ.
ಓಕೆ.
ನೀರು ತಣ್ಣಗಾದ್ಮೇಲೆ ಎಲ್ಲ ಅಕ್ಕಿಗೂ ತೋರಿಸ್ತೀನಿ.
ಓಕೆ.
ಹೆವಿ ಬಿಸಿಲಾಯ್ತು ಅನ್ಕೊಳ್ಳಿ, ಅದೇ ಇದಕ್ಕೆ ಧನಿಯಾ, ಆಮೇಲೆ ನೀವು ಹೇಳ್ದಂಗೆ ಪುದೀನ ಅದು ಹಾಕ್ಬಿಡ್ತೀನಿ, ಕುದಿಸ್ತೀನಿ, ಆ ನೀರು ಕೊಡ್ತೀನಿ, ಏನು ಚೇಂಜಸ್ ಆಗಲ್ಲ ನೋಡಿ, ಎಲ್ಲ ಹೆಲ್ತಿಯಾಗೇ ಇದೆ.
ಹ್ಮ್ ಹ್ಮ್ ಓಕೆ. ಓಕೆ ಓಕೆ. ಹ್ಮ್ ಸರಿ ಸರಿ.
ಇದೆಲ್ಲ ಯಾರಪ್ಪ ಮಾಡ್ತಾರೆ ಅಂತಾರೆ, ಮಾಡೋದೇ.
ಇವಾಗ ಏನಂತ ಹೇಳಿದ್ರೆ, ಇವಾಗ ನೀವು ಅದ್ರ ಔಷಧಿ ಬಗ್ಗೆ ಹೇಳಿದ್ರಿ. ಇವಾಗ ಏನಂತ ಹೇಳಿದ್ರೆ, ನನ್ನ ನನ್ನ ಒಂದು ದಾವಡಿ ನನ್ನ ವಿಂಗ್ಸ್ ಅಲ್ಲಿ ಆ ತರ ಸ್ವೆಲ್ಲಿಂಗ್ ಏನಿಲ್ಲ.
ಹ್ಮ್
ಆ ಟೈಮಲ್ಲಿ ಏನ್ ಮಾಡ್ಬೇಕು? ಸ್ವೆಲ್ಲಿಂಗ್ ಇಲ್ಲ, ಬಟ್ ಜಾಯಿಂಟ್ ಅಂದ್ರೆ ಇವಾಗ ಇದ್ರಲ್ಲಿ ಹೌದು, ಅಲ್ಲಿ ಮಾತ್ರ ಸ್ವೆಲ್ಲಿಂಗ್ ಇದೆ.
ಅದೇ ಜಾಯಿಂಟ್ ಮಾತ್ರ ಸ್ವೆಲ್ಲಿಂಗ್ ಇದೆ. ಅವಾಗ ನೀವೇನ್ ಮಾಡ್ತೀರಾ, ಮೋಷನ್ ನೋಡ್ಬೇಕು.
ಓಕೆ.
ಮೋಷನ್ನು ನಾನು ಹೇಳಿದ್ನಲ್ಲ, ಬ್ರೌನಿಶ್ ಅಥವಾ ಗ್ರೀನಿಶ್ ವೈಟ್ ವೈಟ್ lines
ಬಿಟ್ವೀನ್ ಅಲ್ಲಿ ಬ್ರೌ ಒಂಥರ ಡಾರ್ಕ್ ಬ್ರೌನ್ ತರ ಒಂಥರ ಗ್ರೇ ಟೈಪ್ ಅಲ್ಲಿ ಬರ್ತಾ ಇರುತ್ತೆ ಅಂತ.
motions ಇರುತ್ತೆ. ಹೌದು, ಆ ಥರ ಮೋಷನ್ ಇದ್ದಾಗ ಅದು ಆಗಿರುತ್ತೆ ಬ್ಯಾಕ್ಟೀರಿಯಾ.
ಹ್ಮ್
ಅವಾಗ ಸಿಪ್ಲಾಕ್ಸ್ ಟಿ ಝೆಡ್ ಹಾಕಿ ಅಂತ ಹೇಳಿದ್ನಲ್ಲ, ಅದನ್ನ ಹಾಕೋಬೇಕು.
ಓಕೆ. ಹಾ. ಓಕೆ.
ಮೋಷನ್ ಸರಿ ಸರಿಯಾಗಿದೆ ಆದ್ರೂ ಅಕ್ಕಿಯಲ್ಲಿ ಈ ತರ ಒಂದು ಪ್ರಾಬ್ಲಮ್ ಕಾಲಲ್ಲಿ ಬರ್ತಾ ಇದೆ, ಜಾಯಿಂಟ್ ಅಲ್ಲಿ ಬರ್ತಾ ಇದೆ, ಅವಾಗ ಎರಿಥ್ರೋಮೈಸಿನ್ ಮಾತ್ರ ಹಾಕಿ ಕ್ಲಾಬ್ಜಿ ಆಯಿಂಟ್ಮೆಂಟ್ ಹಚ್ಚಿ, ಆಮೇಲೆ ನರ್ವ್ಸ್ಗೆ ಸ್ವಲ್ಪ ಸ್ಟ್ರೆಂತ್ ಕೊಡ್ಲಿಕ್ಕೆ ಮಲ್ಟಿವಿಟಮಿನ್ ನ್ಯೂರೋಕೈಂಡ್ ವೆಟ್ ಸಿರಪ್ ಅಂತ ಬರುತ್ತೆ, ಆ ಸಿರಪ್ನ ಹಾಕಿದ್ರೆ ಈ Pine ಕಡಿಮೆ ಮಾಡುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಅದರಲ್ಲಿ ಒಂದು ರಿಕವರಿ ಮಾಡ್ಕೋಬಹುದು.
ಹ್ಮ್ ತರ ಪ್ರಾಬ್ಲಮ್ ಬರ್ತಾ ಇದೆ. ಹೌದು. ಓಕೆ. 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 Okay. ಓಕೆ. Okay. ಓಕೆ. ಇನ್ ಇನ್ನೊಂದ್ಸತಿ ಸಿರಪ್ ಹೆಸರು ಇನ್ನೊಂದ್ಸತಿ ಹೇಳ್ಬೋದಾ?
ಈ ಒಂದು ನ್ಯೂರೋಕೈಂಡ್ ಅಂತ ನಾನು ನಿಮಗೆ ಇಮೇಜಸ್ ಕಳಿಸ್ತೀನಿ.
ನೀರೋಕೈನ್ ಅಂತ. ಓಕೆ. ಅಲ್ಲ, ಇವಾಗ ಆಲ್ಮೋಸ್ಟ್ ಇವಾಗ ಎಲ್ಲರೂ ಎ ಟು ಝೆಡ್ ಯೂಸ್ ಮಾಡ್ತಾ ಇದ್ದಾರೆ ಅದು.
ಎ ಟು ಝೆಡ್ ಬಂದ್ಬಿಟ್ಟು ಮಲ್ಟಿವಿಟಮಿನ್, ಈ ನ್ಯೂರೋಕೈಂಡ್ ವೆಟ್ ಸಿರಪ್ ಬಂದ್ಬಿಟ್ಟು ಇದು ಓನ್ಲಿ ನರ್ವಸ್ ಸಿಸ್ಟಮ್ ಕೊಡುವಂಥದ್ದು.
ಹೌದು.
ಯಾವ್ಯಾವ ಅಕ್ಕಿಗಳಲ್ಲಿ ಕಾಲು ಊತ ಬರ್ತದೆ, ಕಾಲು ಊತ ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆದಾಗ ಊತ ಬರ್ತದೆ.
ಓಕೆ. ಹ್ಮ್ ಹೌದು ಹೌದು, ಬ್ಲಡ್. ಹೌದು.
ಬಿ ಸಪ್ಲಿಮೆಂಟ್ಸ್ ಇರುತ್ತೆ ಅದರಲ್ಲಿ. ಆಮೇಲೆ ಮೆಥೋಕ್ಲಾಬಿನ್ ಅಂತ ಒಂದು ಮೆಡಿಸಿನಲ್ ಕಂಟೆಂಟ್ ಅದ್ರಲ್ಲಿ ಇರೋದ್ರಿಂದ ಅದನ್ನ ಹಿಗ್ಸುತ್ತೆ ನರ್ವ್ಸ್ನ.
ಹಾಂ ಹಾಂ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ನೀವು ಹೇಳ್ತೀರಾ.
ಹಿಗ್ಗಿಸಿದಾಗ ನರ್ವ್ಸ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆದಾಗ ಸ್ವೆಲ್ಲಿಂಗ್ ಕಡಿಮೆ ಆಗೋದು, ಆಮೇಲೆ ಕಾಲು ನೋವು ಕಡಿಮೆ ಆಗೋದು, ಅವಾಗ ಕುಂಟೋದು ಕಡಿಮೆ ಆಗೋದು.
ಓಕೆ ಓಕೆ ಹ್ಮ್ ಕಡಿಮೆ.
ಈ ಒಂದು ಪ್ರಾಬ್ಲಮ್ಸ್ಗೆ ಇದನ್ನ ಹಾಕ್ತೀವಿ.
ಓಕೆ
ಕೆಲವೊಂದು ಹಕ್ಕಿಗಳು ಅದನ್ನು ಹೇಳ್ತೀನಿ ನಾನು ನೆಕ್ಸ್ಟ್ ವಿಡಿಯೋ, ಅದನ್ನ ಇಲ್ಲಿ ಬಳಸಬೇಕು ನಾವು ಅಂತ.
ಓಕೆ ಖಂಡಿತ. ಹ್ಮ್
ಈ ಪ್ಯಾರಾಟೈಫಾಯ್ಡ್, ಸಾಲ್ಮನ್ ಎಲ್ಲ ಪ್ಯಾರಾಟೈಫಾಯ್ಡ್ಗೆ ಆದಷ್ಟು ಉಗುರು ಬೆಚ್ಚಗಿರೋ ನೀರು ಕೊಡಬೇಕು, ಓಮ್ ಕಾಳು ಹಾಕಿರೋ ನೀರು ಕೊಡಬೇಕು, ಅಂದರೆ ಅಜ್ವೈನ್ ಎಲ್ಲ ಹಾಕಿರೋ ವಾಟರ್ ಕೊಡಿ.
ಓಕೆ ಹ್ಮ್ ಓಕೆ ಅಜ್ವೇನ್ ಕಾಳು. ಓಕೆ ಓಕೆ
ಅದಾದಮೇಲೆ Ciplox T Z motions control ಆಗೋವರೆಗೂ ಅದನ್ನು ಕಂಟಿನ್ಯೂ ಮಾಡಿ, ಮೋಷನ್ಸು ಸರಿ ಹೋಗುತ್ತೆ.
ಕಂಟಿನ್ಯೂ.
ಆಮೇಲೆ ಜಾಯಿಂಟ್ ಸ್ವೆಲ್ಲಿಂಗು ಇಲ್ಲಿ ಒಟ್ಟ ಹತ್ರ ಹಂಗೆ ಇರುತ್ತೆ.
ಹ್ಮ್ ಹಂಗೆ.
ಅಂಥ ಟೈಮಲ್ಲಿ ಎರಿಥ್ರೋಮೈಸಿನ್ನು ಕಾಲ್ಭಾಗ, ಆಮೇಲೆ ಕ್ಲಾಬ್ಜಿ ಆಯಿಂಟ್ಮೆಂಟ್ ಹಚ್ಕೊಂಡು ಕಾಲಲ್ಲಿ ಬಂದಿರತಕ್ಕಂಥ ಜಾಯಿಂಟ್ಗೆ ಹಚ್ಕೊಂಡು, ಆಮೇಲೆ ವಿಂಗಲ್ಲಿ ಬಂದಿರುವಂಥ ಶೋಲ್ಡರ್ ಪೈನ್ಗೆ ಹಚ್ಕೊಂಡು ಆ ಮಾತ್ರೆ ಒನ್ ಬೈ ಫೋರ್ ಪೀಸು ಬೆಳಗ್ಗೆ ಸಾಯಂಕಾಲ ಹಾಕ್ಕೊಂಡು ಬಂದರೆ ಅಕ್ಕಿ ಕಂಪ್ಲೀಟ್ ಆಗಿ ರೆಕವರ್ ಆಗುತ್ತೆ.
ಓಕೆ ಓಕೆ ಹ್ಮ್ ಓಕೆ ಅದು ಬೆಳಿಗ್ಗೆ. ಹ್ಮ್
ಇದು ಒಂದು ಎರಡನೇ ಪ್ರಾಬ್ಲಮ್ಮು.
ಓಕೆ
ಮೂರನೇ ಪ್ರಾಬ್ಲಮ್ಮು ಅತಿಯಾಗಿ ಕೋಲ್ಡ್ ಆದಾಗ ನೋಡಿ, ಈ ಥರ ಕಬ್ಬಣದ ಕೇಜಸ್ ಇರುತ್ತಲ್ಲ, ಜಾಲ್ ಬಾಕ್ಸ್ಗಳು, ಪಡ್ಡಗಳನ್ನೆಲ್ಲ ಅದ್ರಲ್ಲಿ ಹಾಕ್ಬಿಡ್ತೀವಿ, ಅಂಥದಕ್ಕೆ ಕಾಲು ಎಳ್ಕೊಂಡ್ಬಿಡುತ್ತೆ.
ಹೌದು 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 ಹೌದು. ಓಕೆ
ನೋಡ್ಬೇಕು ನೀವು, ಕಾಲು ಊತ ಬಂದಿರುತ್ತೆ, ಅದು ಸುತ್ತ ಬಂದಿರುತ್ತೆ.
ಹೌದು. ಹ್ಮ್
ಈ ಪ್ರಾಬ್ಲಮ್ ಅಲ್ಲಿ ಯೂರಿಕ್ ಆಸಿಡ್ ಅಲ್ಲಿ ಬಟಾಣಿ ಇಟ್ಟಂಗಿರುತ್ತೆ, ಆ ಡಾಟ್ ಡಾಟ್ ಗುಂಡ್ ಗುಂಡ್ ತರ ಬಂದಿರ್ತದೆ.
ಹೌದು ಹೌದು ಡಾಟ್ ಡಾಟ್ ತರ ಅಂದ್ರೆ ಒಂಥರ ಇಷ್ಟು ಗುಂಡು ಗುಳ್ಳು ಗುಳ್ಳು ಗುಳ್ಳೆ ಹೌದು ಹೌದು.
ಈ ಕೋಲ್ಡ್ ಅಲ್ಲಿ ಆಗೋದು ಆ ತರ ಇರಲ್ಲ, ಫುಲ್ ಇದೆ ಜಾಯಿಂಟೇ ಒಂದೇ ಲೆವೆಲ್ ಆಗಿ ಊತ ಇರ್ತದೆ.
ಓಕೆ ಒಂದೇ ಲೆವೆಲ್ ಹಾ ಓಕೆ ಓಕೆ
ಅದು ಕೋಲ್ಡ್ ಇಂದ ಆಗೋಗಿರುತ್ತೆ. ಅಕ್ಕಿಯಲ್ಲಿ ತೀವ್ರತೆ ಕೋಲ್ಡ್ ಜಾಸ್ತಿ ಆದಾಗ ಕಾಲಲ್ಲಿ ಸ್ವೆಲ್ಲಿಂಗ್ಸ್ ಕಾಣಿಸ್ಕೊಂಡ್ಬಿಡುತ್ತೆ.
ಹ್ಮ್ ಸ್ವೆಲ್ಲಿಂಗ್ ಕಾಣಿಸ್ಕೊಳುತ್ತೆ. ಹಾ
ಅದಕ್ಕೆ ಇಷ್ಟೇ ಸಾಕು. ಈ ನ್ಯೂರೋಕೈಂಡ್ ಅಂತ ಬರ್ತದೆ, ಆಮೇಲೆ ಡಾಕ್ಸಿಡ್ ಅಂತ ಒಂದು ಮಾತ್ರೆ ಬರ್ತದೆ.
ಓಕೆ ಹ್ಮ್
ಈ ಡಾಕ್ಸಿಸೈಕ್ಲಿನ್ ಕಂಟೆಂಟ್ ಅದು ಸುಮಾರು ಇರುತ್ತೆ.
ಓಕೆ ಹ್ಮ್
ಡಾಕ್ಸಿಸೈಕ್ಲಿನ್ ಅಂತ ಹಾಕಿದ್ರೆ ಅದರಲ್ಲಿ ಹಲವಾರು ಕಂಪ್ನಿಯವರು ಒಂದೊಂದು ಹೆಸರು ಇಟ್ಕೊಂಡು ಮಾಡ್ತಾರೆ.
ಹ್ಮ್ ಒಂದೊಂದ್ ಥರ. ಹಾ ಓಕೆ
ಸಿಪ್ಲಾದ ಡಾಕ್ಸಿಡ್ ಅಂತ ಬರುತ್ತೆ, ನಾನು ಅದನ್ನು ಬಳಸ್ತೀನಿ ತುಂಬ, ನನಗೆ ಅದ್ರ ಮೇಲೆ ಕಾನ್ಫಿಡೆನ್ಸು.
ಓಕೆ
ಅದು ಬೆಳಗ್ಗೆ ಕಾಲ್ಭಾಗ ಸಾಯಂಕಾಲ ಕಾಲ್ಭಾಗ ಹಾಕ್ಕೊಂಡು ಈ ನ್ಯೂರೋಕೈಂಡ್ ವೆಟ್ ಅಂತ ಏನು ಹೇಳ್ತೀನಿ, ಇದನ್ನ ಕೊಡೋದ್ರಿಂದ ಆ ಸ್ವೆಲ್ಲಿಂಗ್ ಅಲ್ಲಿ ಆಗೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಿದಾಗ ಅಕ್ಕಿ ಕುಂಟೋದು ಕಡಿಮೆ ಆಗುತ್ತೆ.
ಹ್ಮ್ ಓಕೆ ಓಕೆ ಓಕೆ
ಕೆಲವೊಂದು ಪ್ಯಾರಲೈಸ್ ಥರ ಬಿದ್ದೇ ಹೋಗಿರ್ತವೆ, ಯಾಕಂದ್ರೆ ನಿಂತ್ಕೊಳಕ್ ಆಗಲ್ಲ, ರೆಕ್ಕೆಯಲ್ಲಿ ತೆವಳ್ತಾ ಇರ್ತದೆ.
ಹೌದು, ಯಾಕಂದ್ರೆ ನಡೀಲಿಕ್ಕೆ ಆಗ್ತಾ ಇರಲ್ಲ, ಒಂದು ಬ್ಯಾಲೆನ್ಸ್ ಬರಲ್ಲ. ಹೌದು ಹೌದು.
ಅದು ಎಕ್ಸ್ಟ್ರೀಮ್ ಕೋಲ್ಡ್ ಈ ವಿಂಟರಲ್ಲಿ ಜಾಸ್ತಿ ಅದು.
ಓಕೆ ಓಕೆ
ಅದಕ್ಕೆ ನ್ಯೂರೋಕೈಂಡ್ ವೆಟ್ ಸಿರಪ್ ಹಾಕ್ತೀವಿ.
ಹ್ಮ್
ಆಮೇಲೆ ಈ ಒಂದು ಡಾಕ್ಸಿಸೈಕ್ಲಿನ್ ಮಾತ್ರೆ ಹಾಕಿ ಸುಮಾರು ರೆಡಿಮೇಡ್ ನಾನು ರಿವ್ಯೂಸ್ ಅಲ್ಲಿ ಹಾಕಿದ್ದೀನಿ.
ಓಕೆ
ಅಲ್ಲಿ ಕನ್ಫ್ಯೂಸ್ ಆಗೋದೇನಂದ್ರೆ, ನಾನು ಈ ಒಂದು ಇಮೇಜಸ್ನ ತೋರಿಸಿ ಇಲ್ಲಿ ಹಾಕಿದ್ರೆ ಇದು ಕೋಲ್ಡ್ಗೆ ನಾನು ಸಿಂಪ್ಟಮ್ ಮಾಡಿರ್ತೀನಿ.
ಹ್ಮ್ ಕೋಲ್ಡ್ ಹೌದು ಹೌದು
ನಮ್ಮ ಹುಡುಗರು ಏನ್ ಮಾಡಿರ್ತಾರೆ, ಯಾರೋ ಪಾಪ ಗೊತ್ತಿಲ್ಲದೆ, ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಹೇಳಕ್ಕಾಗಲ್ಲ.
ಹೌದು.
ಅಲ್ಲಿ ಪ್ಯಾರಾಟೈಫಾಯ್ಡ್ ಇರ್ತದೆ, ಅಲ್ಲಿ ಎತ್ಕೊಂಡೋಗಿ ಈ ಔಷಧಿ ಹಾಕಿದಾಗ ರಿಕವರಿ ಆಗಲ್ಲ, ಅವು ಸುತ್ತೋಗ್ಬಿಡ್ತವೆ.
ಓಕೆ ಹೌದು.
ಆವಾಗ ಅದನ್ನೇ ನಾನು ನಮ್ಮ ಹುಡುಗರಿಗೆ ಹೇಳೋಣ ಅನ್ಕೊಂಡೆ.
ಓಕೆ ಹ್ಮ್ ಹ್ಮ್
ಪಾಪ ನೀವು ತುಂಬಾ ಕಷ್ಟಪಟ್ಟು ಇಡೀ ಎಲ್ಲ ಫಂಕ್ಷನ್ಗಳದ್ದು ಮಾಡಿ ಮಾತಾಡೋದ್ರಿಂದ ಭದ್ರಾವತಿಯಲ್ಲೂ ಬಂದಿದ್ರಿ, ನೋಡಿ ಖುಷಿ ಆಯ್ತು.
ಹ್ಮ್
ಅದಕ್ಕೆ ನನ್ನ ಚಾನಲಲ್ಲಿ ಮಾಡೋದಕ್ಕಿಂತ ನಾನು ನಿಮ್ಮ ಚಾನಲ್ ಕೊಟ್ಟರೆ ನಿಮಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಸಬ್ಸ್ಕ್ರೈಬ್ ಆಗುತ್ತೆ.
ಇಲ್ಲ, ಸಾಕಷ್ಟು ನನ್ಗೆ ಯಾಕಂದ್ರೆ ಇವತ್ತು ಏನ್ ಮಾಡ್ತಾ ಇದೀನಿ, ಪ್ರೋಗ್ರಾಮ್ಗಳು ಏನ್ ನಡೀತಾ ಇದೆ, ಒಂದ್ ದೊಡ್ಡ ದೊಡ್ಡ ದಾವಡಿಯವರು ನೀವು ಕೊಟ್ಟಂತ ಒಂದು ಕಾಂಟ್ಯಾಕ್ಟ್ ಇಂದಾನೇ ಮಾಡಿರೋಂಥದ್ದು.
ಹ್ಮ್ ಇಲ್ಲಿ
ಪ್ರತಿ ಸತಿ ಎಲ್ಲೇ ಹೋದ್ರು ಅಷ್ಟೇ ನಿಮ್ ಹೆಸರು ಹೇಳೇ ಹೇಳ್ತೀನಿ. ಯಾಕಂದ್ರೆ ನಮ್ಮನ್ನ ಬೆಳೆಸಿದವರು, ನಮ್ಮನ್ನ ಅರಸೋರು ಎಲ್ಲಾರು ನಾನು ಯಾವತ್ತೂ ನೆನ್ಸ್ಕೊಳ್ಳೇಬೇಕು.
ಇಲ್ಲಿ
ಖಂಡಿತವಾಗ್ಲೂ ನಾನು ಯಾವ್ದೇ ಸ್ಟೇಜ್ ಮೇಲೆ ಎತ್ತಿದ್ರು ಅಷ್ಟೇನೆ ನಿಮ್ಮನ್ನಾಗ್ಲಿ ನಮ್ಮ ಚಾಮುಂಡೇಶ್ವರಿ ರಮೇಶ್ ಅಣ್ಣವರಾಗ್ಲಿ ನೆನ್ಸ್ಕೊಂಡೇ ನೆನ್ಸ್ಕೊಂತೀನಿ, ಅದ್ರ ಬಗ್ಗೆ ಮಾತಾಡೇ ಮಾತಾಡ್ತೀನಿ.
ಒಳ್ಳೇದು.
ಯಾಕಂದ್ರೆ ನಮ್ಮನ್ನ ಬೆನ್ತಟ್ಟಿ ನಾವಿದ್ದೀವಿ, ನೀವು ಹೋಗಿ ಮುಂದೆಗಡೆ ಅನ್ನೋರು ಸಾಕಷ್ಟು ಕಡಿಮೆ ಇವತ್ತು. ಆದ್ರೆ ಬಟ್ ನಿಮ್ಮಂತವ್ರು ನಮ್ಮನ್ನ ನಮ್ಮಂತವ್ರಿಗೆ ಎಲ್ಲಾರು ಪ್ರೋತ್ಸಾಹ ಕೊಟ್ಟು ಮಾಡಿ ಅಂತ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಂತಲ್ಲ, ನಮ್ಮ ಸುರೇಶ್ ಅಣ್ಣವ್ರು ನೋಡಿರ್ಬೋದು, ಸಾಕಷ್ಟು ಹಲವಾರು ಒಂದು ಯೂಟ್ಯೂಬ್ ಚಾನಲ್ ಅವ್ರಿಗೆ ಹೊಸದಾಗಿ ಬರೋದಂಥವ್ರು ಮಾಡ್ತಾ ಇರೋಂಥವ್ರಿಗೆ ತುಂಬಾನೇ ಸಪೋರ್ಟಬಲ್ ಆಗಿದ್ದಾರೆ. ಮತ್ತೆ ಇನ್ನೊಂದಂದ್ರೆ ಅಕ್ಕಿ ವಿಚಾರ ಅಂತ ಬಂದಾಗ ತನ್ನ ಸರ್ವಸ್ವ ಅಂದ್ರೆ ಪ್ರತಿಯೊಂದು ವಿಚಾರಗಳಲ್ಲೂ ಯಾವುದೇ ಒಂದು ಮಾಹಿತಿ ಆಗಿರ್ಬೋದು, ಅದಕ್ಕೆ ಆಗಂತ ಸಮಸ್ಯೆಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಪರಿಹಾರ ಕೊಡ್ತಾರೆ. ಇದನ್ನೆಲ್ಲ ಇದು ಮಾಡಿ ಅಂತ ನಾನು ಯಾಕಂದ್ರೆ ಸುಮಾರಷ್ಟು ಸೀನಿಯರ್ ಮೋಸ್ಟ್ ದಾವಡಿಗೆ ಹೋದಾಗ ಕೂಡ ನಿಮ್ಮ ನೆನ್ಸ್ಕೊಂಡಿದ್ದು ಇದೆ. ನಮ್ಮ ನಮ್ಮ ಚಾಂದ್ ಪಾಷ್ ಅವರಾಗಿರ್ಬೋದು, ನಮ್ಮ ಇವರು ಹುಳ್ಳಳ್ಳಿ ರಮೇಶ್ ಅಣ್ಣವರಾಗಿರ್ಬೋದು, ಅಂದ್ರೆ ಒಬ್ರು ಇಬ್ರು ಅಂತಲ್ಲ ನಾನು ಹೇಳ್ತಾ ಇರೋದು, ಸಾಕಷ್ಟು ಕಡೆ ಹೋದಾಗೆಲ್ಲ ನಾನು ಇವತ್ತು ಭದ್ರಾವತಿಗಾಗಿರ್ಬೋದು, ನಿಮ್ದು ಆಲ್ರೆಡಿ ಭದ್ರಾವತಿಲಿ ಎಷ್ಟು ಜನ ನಿಮ್ಮನ್ನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಅಂತ ನಾನು ಕೂಡ ಪ್ರೋಗ್ರಾಮ್ ಮಾಡಿದೀನಿ, ಲೈವ್ ಅಲ್ಲಿ ಕೂಡ ಮಾಡಿದೀನಿ.
ಹ್ಮ್
ಇವಾಗ ನೆಕ್ಸ್ಟ್ ಫ್ರೈಡೆ ಕೂಡ ಬರ್ತಾ ಇದೆ, ನೋಡಿದೀನಿ. ಯಾಕಂದ್ರೆ ತುಂಬಾ ಜನ ನಿಮ್ಮನ್ನ ಅಷ್ಟು ಮಟ್ಟದಕ್ಕೆ ಇಟ್ಕೊಂಡಿದ್ದಾಗ ನಾವು ಅದಕ್ಕೆ ಇನ್ನ ಜನಗಳಿಗೆ ತಲುಪಬೇಕು ಒಂದು ಮೆಡಿಸಿನ್ ವಿಚಾರವಾಗಿ. ಯಾಕಂದ್ರೆ ಅವರು ಪ್ರಾಣ ಅಂತ ಸಾಕ್ತಾರಂತದ್ದು ಒಂದು ಗಿರೇಬಾಜಿಗಳು, ಅದಕ್ಕೆ ಯಾವುದೇ ರೀತಿ ಆದ್ರೂ ಅವ್ರ ಮನೆಯವ್ರಕ್ಕಿಂತ ಅವ್ರು ಹೆಚ್ಚಿನ ರೀತಿಲಿ ಒಂದು ಫೀಲಿಂಗ್ಸ್ ಅಲ್ಲಿ ಬಂದಿರೋಂತ ನೋಡಿದೀನಿ. ಮೊನ್ನೆ ಕೂಡ ಎಷ್ಟೋ ಜನ ಹೇಳ್ತಾ ಇದ್ರು ಈ ತರ ಸಮಸ್ಯೆಗಳಾಗ್ತಾ ಇದೆ ಅಂತ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ಇವಾಗ ಸುಖ ಅಂತ ಇವಾಗ ಈ ಟಾಪಿಕ್ ಇನ್ನ ಮುಗ್ದಿದ್ಯಾ, ಇನ್ನ ಏನಾದ್ರು ಕಂಟಿನ್ಯೂಟಿ ಇದೆಯಾ ಇವಾಗ ಏನಾದ್ರು?
ಇದೆ ಇದೆ ಕಂಟಿನ್ಯೂ ಮಾಡ್ಬಿಡೋಣ.
ಹ್ಮ್ ಏ ಇದನ್ನ ಕಂಟಿನ್ಯೂ ಮಾಡ್ಬಿಡೋಣ.
ಇದು ಮುಗಿಸ್ಬಿಟ್ಟು
ಇನ್ನೊಂದೊಂದು ಸಮಸ್ಯೆ ಇದೆ, ನಾನು ಅದಾದ್ಮೇಲೆ ನಿಮ್ಮ ಹತ್ರ ಕೇಳ್ತೀನಿ.
ಎರಡನೇ ಪಾರ್ಟ್ಗೆ ಅದು ಮಾಡೋಣ.
ಓಕೆ
ಈ ಒಂದು ಮೂರು ರೀಸನ್ ಇಂದ ಈ ಒಂದು ಜಾಯಿಂಟ್ ಸ್ವೆಲ್ಲಿಂಗ್ ಬರ್ತದೆ.
ಓಕೆ
ಆ, ಇದನ್ನ ಅವಾಯ್ಡ್ಲೇ ಮಾಡ್ಬೇಕು ನಾವು. ಈ ಮೂರಕ್ಕೂ ಅವಾಯ್ಡ್ ಮಾಡೋದಕ್ಕೆ ನಾನು ಒಂದು ನ್ಯಾಚುರಲ್ ಮಲ್ಟಿವಿಟಮಿನ್ ತೋರಿಸ್ತೀನಿ.
ಓಕೆ ಹ್ಮ್
ಆಗ್ಲೇ ಹೇಳ್ದೆ, ಮಲ್ಟಿವಿಟಮಿನ್ಸ್ ತುಂಬಾ ಯೂಸ್ ಮಾಡೋದ್ರಿಂದ ಈ ಒಂದು ಸಮಸ್ಯೆ ಬರ್ತಾ ಇದೆ.
ಹೌದು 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 ಓಕೆ
ಯೂರಿಕ್ ಆಸಿಡ್ ಜಾಸ್ತಿ ಆಗ್ಬಿಡುತ್ತೆ ಬಾಡಿ, ಯಾಕಂದ್ರೆ ಅದೆಲ್ಲ ಮಲ್ಟಿವಿಟಮಿನ್ ಎಕ್ಸೆಸ್ ಆಗಿ ತಗೊಂಡು ತಗೊಂಡು ಅದೆಲ್ಲ ಕ್ರಿಸ್ಟಲ್ ಆಗಿ ಫಾರ್ಮ್ ಆಗ್ಬಿಡುತ್ತೆ ಬ್ಲಡ್ ಅಲ್ಲಿ, ಪ್ಲಾಕ್ಸ್ ಆಗಿ ಜಾಯಿಂಟ್ಸ್ ಅಲ್ಲಿ ಸೇರ್ಕೊಳ್ತಾ ಇದೆ.
ಎಕ್ಸಸ್ ಆಗ್ತಾ ಇದ್ದಾಗೆ. ಹೌದು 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 ಹೌದು
ಅದು ನ್ಯಾಚುರಲ್ ಆಗಿ ಯೂರಿಕ್ ಆಸಿಡ್ ಆಗಿ ಕನ್ವರ್ಟ್ ಆಗ್ತಾ ಇರೋದ್ರಿಂದ ಜಾಸ್ತಿ ಅವು ಬಳಸಕ್ ಹೋಗ್ಬಾರ್ದು, ಮಿತವಾಗಿ ಬಳಸಬೇಕು.
ಓಕೆ ಓಕೆ ಓಕೆ
ತಿಂಗಳಲ್ಲಿ ಒಂದು ಐದೇ ದಿನ ಕೊಡ್ಬೇಕು. ಆ ಮಲ್ಟಿವಿಟಮಿನ್ ಇದೆ ಯಾರೋ ಹೇಳಿದ್ರು ಅಂತ ತಿಂಗಳ ಪೂರ್ತಿ ಅದನ್ನೇ ನೀರಲ್ಲಿ ಹಾಕೋದು ಮಿಕ್ಸ್ ಮಾಡೋದು ಕೊಟ್ಟರೆ ಹಕ್ಕಿಗಳಿಗೆ ತುಂಬಾ ಎಫೆಕ್ಟ್ ಆಗ್ಬಿಡುತ್ತೆ, ಫರ್ಟಿಲಿಟಿಗೂ ಎಫೆಕ್ಟ್ ಆಗ್ಬಿಡ್ತದೆ.
ಯಾವುದು ಹ್ಮ್ ಎಫೆಕ್ಟ್ ಆಗುತ್ತೆ. ಓಕೆ ಜಾಸ್ತಿ. ಹ್ಮ್ ಓಕೆ ಹೌದು.
ಇವಾಗ ಮಾಯಾ ಯಾವ ಲಾಫ್ಟಲ್ಲಿ ಇಲ್ಲ, ಇಲ್ಲಿ ಒಂದು ಯಾವುದೇ ಲಾಫ್ಟ್ಗೆ ಹೋದ್ರೂ ಒಂದಕ್ಕಿ ಇದ್ದೇ ಇರುತ್ತೆ,
ಹ್ಮ್ ಅವ್ರದ್ದು ಒಂದು ಒಂದಕ್ಕೆ ಎರಡಕ್ಕೆ ಸಮಸ್ಯೆ ಇದೆ, ಮಾಯಾದ ಒಂದು ಸಮಸ್ಯೆಗಳಿದೆ, ನಾನು ಕೇಳ್ಪಟ್ಟಿದ್ದೀನಿ.
ಮಾಯಾ ಸಮಸ್ಯೆ ಇರುತ್ತೆ.
ಹೌದು.
ನೋಡ್ತೀನಿ ನಾನು ಎಷ್ಟೋ ಲಾಫ್ಟ್ಗಳಿಗೆ ಹೋದ್ರೆ ಏನಾದ್ರೂ ಒಂದು ಕಾಯಿಲೆಯಿಂದ ಒಂದು ಹಕ್ಕಿ ನರಳ್ತಾನೆ ಇರುತ್ತೆ.
ಹ್ಮ್ ಹೌದು ಹೌದು ಹೌದು.
ಈ ಕತ್ಕಾಯಿಲೆ ಆಗಿರ್ಬೋದು, ಹಳೆ ಕತ್ಕಾಯಿಲೆ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ಹಳೆ ಕತ್ಕಾಯಿಲೆ ಇದೆ ಅಂತ.
ಓಕೆ ಹ್ಮ್ ಹೌದು.
ನಾನು ನೋಡಿದಾಗ ಏಳು ವರ್ಷ ಎಂಟು ವರ್ಷ ಹಳೆ ಕತ್ತು ಕಾಯಿಲೆ, ಪಾಪ ಅವುಗಳ ಮೇಲೆ ಪ್ರೀತಿಗೆ ಅವುಗಳನ್ನ ಇಟ್ಕೊಂಡು ಮೇವ್ ಹಾಕೊಂಡು ಇವರೇ ಮೇವ್ ಹೊಡಿತಾ ಇದ್ದಾರೆ ಅಂತಿದ್ದಾರೆ.
ಓಕೆ ಹೌದು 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 ನೋಡಿದ್ದೀನಿ.
ಆ, ಇಲ್ಲಿ ನಮ್ಮ ಆರ್ ಟಿ ನಗರಲ್ಲಿ ಮದನ್ ಅಂತ ಇದ್ದಾರೆ, ಚಿಕ್ಕ ಮರಿಯಲ್ಲಿ ಜೀರೋ ಕಳ್ಳಿ ಪಟ್ಟಲ್ಲಿ ಕಟ್ಟಿರ್ಗಿರೋದು, ಐದು ವರ್ಷದ ಅಕ್ಕಿ ಇವಾಗ.
ಓಕೆ ಓಕೆ ಓಕೆ
ಅಷ್ಟು ವರ್ಷದಿಂದ ಅವರೇ ಅದಕ್ಕೆ ಮೇವ್ ಹೊಡ್ಕೊಂಡು ಆ ಅಕ್ಕಿನ ಬಿಡಕ್ಕಾಗ್ದೆ ಯಾರೋ ದೊಡ್ಡವ್ರು ಗಿಫ್ಟ್ ಕೊಟ್ರು ಅಂತ ಆ, ಬಿಡಕ್ಕಾಗ್ದೆ ಸಾಕೊಂಡಿದ್ರು.
ಹ್ಮ್ okay
ಇವಾಗ ಔಷಧಿ ಕೊಟ್ಟು ಏಯ್ಟಿ ಪರ್ಸೆಂಟ್ ಇವಾಗ ಅದೇ ಸೆಲ್ಫ್ ಫೀಡ್ ಎಲ್ಲ ಮಾಡಿ ಒಂದು ಎಂಬತ್ತು ಭಾಗ ರೆಡಿ ಆಗಿದೆ ಅಂತ ಹೇಳಿದ್ರು.
ಓಕೆ
ಆ ರೀತಿ ಸುಮಾರು ಕಡೆ ಇದಾವೆ, ಇನ್ನು ಸುಮಾರು ಜನ ನೋಡಿದೀನಿ.
okay ಓಕೆ
ಈಗ ಅವೇ ಸೆಲ್ಫ್ ಫೀಡ್ ತಗೊಳಕ್ಕೆ ಸ್ಟಾರ್ಟ್ ಆಗ್ತವೆ. ಬಟ್ ಅಷ್ಟು ಹಳೆ ಕತ್ಕಾಯಿಲೆಗಳಿಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದ್ ಎರಡು ಮೂರು ತಿಂಗಳಾಗತ್ತೆ ರೆಡಿ ಆಗ್ಬೇಕಂದ್ರೆ.
okay
ರೆಡಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
okay okay ಪೇಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
but ನಮ್ಮ ಪೇಷನ್ಸು ಟೈಮ್ ಕೊಟ್ರೆ ಆಗುತ್ತೆ ಅಕ್ಕಿ.
ಹೌದು. ಓಕೆ ಹ್ಮ್ ಹೌದು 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 ಕರೆಕ್ಟ್.
ಇಲ್ಲ ಮೆಡಿಸಿನ್ ತಗೊಂಡ್ರೆ ಸುಮ್ಮನೆ ಇಟ್ಟು ಅಮಾವಾಸ್ಯೆಗೆ ಒಂದು ಮೆಣಸಕ್ಕೆ ಹಾಕ್ಬಿಟ್ಟು ವರ್ಕ್ ಆಗಲಿಲ್ಲ ಅಂದ್ರೆ ನಾನು ಜವಾಬ್ದಾರ ಆಗಲ್ಲ.
ಅದಕ್ಕೊಂದು ಟೈಮಿಂಗ್ಸ್ ಅಂತ ಅನ್ನೋದೇನಿದೆ ಅದನ್ನ ಫಿಕ್ಸ್ ಮಾಡ್ಕೊಂಡಾಗ ಆ ಟೈಮಿಂಗ್ಸ್ ಕೊಟ್ಬಿಟ್ಟು ಅದ್ರದ್ದು ಏನಿದೆ ಪ್ರೊಸೀಜರ್ ಮಾಡಿದ್ರೆ ಅದಕ್ಕೆ ಕ್ಯೂರ್ ಆಗುತ್ತೆ ಅಂತ ನೀವು ಹೇಳ್ತೀರಾ.
ಈ ಥರ ಎಲ್ಲ ಒಂದು ಹ್ಮ್
ಓಕೆ
ಹೌದು ಸರ್, ನಾನು ಸಜೆಸ್ಟ್ ಮಾಡ್ತೀನಿ.
ಓಕೆ
ಒಂದು ನಿಮಿಷ ನೋಡಿ, ಇಲ್ಲಿ ಇದು ಒಂದು ಹೋಮಿಯೋಪತಿದು ಅಲ್ಫಾ ಅಲ್ಫಾ ಟಾನಿಕ್ ಅಂತ.
ಓಕೆ
ಇದು ಎಲ್ಲ ಹೋಮಿಯೋಪತಿ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ಓಕೆ
ಇದು ನಮಗೆ ನ್ಯಾಚುರಲ್ ಮಲ್ಟಿವಿಟಮಿನ್.
ಓಕೆ
ಇದನ್ನ ಎಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅಂದ್ರೆ, ಈ ಕುದುರೆಗಳು ರೇಸ್ ಓಡಿಸ್ತಾರೆ ಗೊತ್ತಾ, ಅವುಗಳಿಗೆ ಕೊಡ್ತಾರೆ.
ಹಾಂ ಓಕೆ
ಆ ರೇಸ್ ಚೆನ್ನಾಗಿ ಓಡ್ಬೇಕು, ಹಕ್ಕಿಗಳು ತಾಕತ್ತು ಸ್ಟ್ಯಾಮಿನಾ ಚೆನ್ನಾಗಿರ್ಬೇಕು ಅಂತ.
ಓಕೆ
ಇದನ್ನ ನಾವು ಕನ್ನಡದಲ್ಲಿ ಕುದುರೆ ಮೇವಿನ ಸೊಪ್ಪು ಅಂತೀವಿ.
ಕುದುರೆ ಮೇವಿನ ಸೊಪ್ಪು.
ಆ ಇಲ್ಲ ಅಂದ್ರೆ ಹಳ್ಳಿ ಜನ ಬಂದ್ಬಿಟ್ಟು ಕಾಡು ಹುರುಳಿ ಸೊಪ್ಪು ಅಂತೀವಿ.
ಓಕೆ
ಆ ಒಂದು ಸೊಪ್ಪಲ್ಲಿ ತೆಗೆಯುವಂತ ಎಕ್ಸ್ಟ್ರಾಕ್ಟ್ ಇದು.
ಓಕೆ
ಆಯುರ್ವೇದಿಕಲ್ಲಿ ಅಂದ್ರೆ ನಾವು ನಾಟಿಯಲ್ಲಿ ತೆಗೆದು ಒಣಗಿಸಿ ಸ್ಟಾಕ್ ಮಾಡಿಕೊಂಡಾಗ ಅದ್ರ ಪವರ್ ಕಡಿಮೆ ಆಗ್ಬಿಡುತ್ತೆ.
ಓಕೆ ಓಕೆ
ಇದು ಹೋಮಿಯೋಪತಿಯಲ್ಲಿ ಅವ್ರು ಏನ್ ಮಾಡ್ತಾರೆ, ಅದ್ರ ಎಕ್ಸ್ಟ್ರಾಕ್ಟ್ ತೆಗೆದು ಸ್ಟೋರ್ ಮಾಡಿಕೊಳ್ಳೋದ್ರಿಂದ ಪವರ್ ಕಡಿಮೆ ಆಗಲ್ಲ ಅಂದ್ಬಿಟ್ಟು ನಾನು ಇದು ಒಂದ್ ಬಿಟ್ರೆ ಬೇರೆ ನೋಡಿ, ನೀವು ನಮ್ಮ ಲ್ಯಾಬ್ ಸುತ್ತ ಬೇಕಾದ್ರೆ ಕ್ಯಾಮ್ರಾ ತಿರುಗಿಸಿ, ಯಾವ ಆಂಟಿಬಯೋಟಿಕ್ ನನ್ನ ಹತ್ರ ಇರಲ್ಲ.
ಓಕೆ ಹ್ಮ್ ಹೌದೌದು, ಯಾ ಯಾವುದು ಇಲ್ಲ ಮೆಡಿಸಿನ್. ಓಕೆ
ನಾನೇನಿದ್ರು ಇಷ್ಟೇ ಒಂದು ಕೆಟ್ಲರ್ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಅದನ್ನು.
ಓಕೆ ಓಕೆ
ನೋಡಿ, ಇದು ಕೆಟ್ಲರ್ ಎನಿ ಸೀಸನ್ ನನ್ನ ಹತ್ರ ಕೆಲಸ ಮಾಡುತ್ತೆ.
ಹಾಂ ಓಕೆ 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 ಹೌದೌದೌದು ಹೌದೌದು.
ಇದ್ರೊಳಗಡೆ ನೀರು ಹಾಕ್ಬಿಡ್ತೀನಿ. ನೀರು ಹಾಕಿದ್ ಮುಚ್ಚಿದ್ರೆ ಇಲ್ಲಿ ಕಾಯಿಲಿದೆ ನೋಡಿ, ಅದಕ್ಕೆ ಸ್ಟ್ಯಾಂಡ್ ಇದೆ ಅಲ್ಲಿ. ಆ ಸ್ಟ್ಯಾಂಡಲ್ಲಿ ಇಟ್ಬಿಟ್ರೆ ನಾನು ಸೀಸನ್ ಪ್ರಕಾರ ಒಂದು ಸ್ಪೂನ್ ಚಳಿ ಜಾಸ್ತಿ ಆದರೆ ಅಜ್ವೈನ್ ಹಾಕ್ತೀನಿ, ಬಿಸಿಲು ಜಾಸ್ತಿ ಇದ್ದಾಗ ತಂಪಾಗ್ಲಿಕ್ಕೆ ಪುದೀನಾನೋ ಧನಿಯಾನೋ ಒಂದು ಸ್ಪೂನ್ ಹಾಕ್ತೀನಿ, ಕುದಿಸ್ತೀನಿ.
ಓಕೆ, ವಾಟರ್ ಬಾಯ್ಲ್ ಆಗುತ್ತೆ. ಹ್ಮ್ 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 ಓಕೆ
ಎಲ್ಲ ಹಕ್ಕಿಗಳಿಗೂ ಕೊಡ್ತಾ ಇರ್ತೀನಿ.
ಓಕೆ
ಕೋಲ್ಡ್ ಇನ್ನೂ ಜಾಸ್ತಿ ಆಗ್ತದೆ ಅಂದರೆ ನಾಲ್ಕೈದು ತುಳಸಿ ಎಲೆ ಇಲ್ಲಾಂದ್ರೆ ದೊಡ್ಡ ಪತ್ರೆ ಎಲೆ ತೊಗೊಂಬರ್ತೀನಿ, ಅದನ್ನೇ ಇದ್ರಲ್ಲಿ ಹಾಕ್ತೀನಿ, ಕುದಿಸ್ತೀನಿ, ತಣ್ಣಗಾಗತ್ತೆ.
ಓಕೆ ಹಾಂ
ಎಲ್ಲ ಹಕ್ಕಿಗಳಿಗೂ ಕೊಡ್ತೀನಿ. ನನ್ನ ಹತ್ರ ಇರೋ ಔಷಧಿಗಳು ನೋಡಿ ಇಷ್ಟೇ.
ಇವೆರಡೇ ನಿಮ್ಮ ಔಷಧಿ.
ಊರಿಗೆಲ್ಲ ಆಲ್ ಇನ್ ಒನ್ ಅಂತ ಕೊಡ್ತೀನಿ, ಬಟ್ ಅದನ್ನು ಯೂಸ್ ಮಾಡಲ್ಲ ಇಲ್ಲಿ ನಾನು.
ಹ್ಮ್ ಓಕೆ
ಇಷ್ಟೇ ನನ್ನ ಔಷಧಿಗಳು. ಇದು ನ್ಯಾಚುರಲ್ ಸಪ್ಲಿಮೆಂಟು, ಇದು ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಳಿಕ್ಕೆ ಅದನ್ನು ಹೇಳ್ತೀನಿ.
ಓಕೆ ಇದನ್ನ ಯಾವ ತರ ಯೂಸ್ ಮಾಡ್ತಾ ಇದ್ದೀರಾ?
ನಮ್ಮ ಹುಡುಗರಿಗೆ
ಹಾ
ಎನಿ ಟೈಮು ಇದಂದ್ರೆ ಸ್ವಲ್ಪ ಹೀಟು, ಕುದುರೆ ಮೇವಿನ ಸೊಪ್ಪು ಅಂದರೆ ಹೀಟ್ ಗರಂ ಆಗಿರ್ಬೇಕು ಅಂತ.
ಹ್ಮ್ ಓಕೆ ಹೌದು. ಹ್ಮ್
ಹೀಟ್ ಆಗಿರೋದ್ರಿಂದ ಸಮ್ಮರಲ್ಲಿ ಒಂದು ಡೋಸು, ವಿಂಟರಲ್ಲಿ ಒಂದು ಡೋಸ್ ಕೊಡಬೇಕು.
ಓಕೆ ಓಕೆ ಹಾ
ಇವಾಗ ಚಳಿಗಾಲ ಇರೋದ್ರಿಂದ ಒಂದು ಲೀಟರ್ಗೆ ಎರಡು ಎಮ್ ಎಲ್ ಹಾಕ್ಕೊಂತ ಇದ್ದೆ.
ಒಂದು ಲೀಟ್ರಿಗೆ ಎರಡು ಎಮ್ ಎಲ್.
ಎರಡು ಎಮ್ ಎಲ್ ವಾರಕ್ಕೆ ಒಂದ್ ಎರಡು ಸಲ ಕೊಡ್ತೀನಿ.
ಓಕೆ ಓಕೆ ಅಂದ್ರೆ ಅಂದ್ರೆ ಇಷ್ಟು ಇಷ್ಟು ಯೂಸ್ ಮಾಡ್ತೀರಾ ಇದು?
ನೋಡಿ ಲಿಕ್ವಿಡ್ ಎರಡು ಎಮ್ ಎಲ್ ಲೆಕ್ಕದಲ್ಲಿ ತಗೊಂತೀನಿ ಸಿರಂಜಲ್ಲಿ.
ಓಕೆ
ಎರಡು ಎಮ್ ಎಲ್ ಲೆಕ್ಕದಲ್ಲಿ ಏನು ಆಗಲ್ಲ, ಇದು ಈ ಥರ ಇರುತ್ತೆ ನೋಡಿ, ಕೂಲಾಗೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ಡ್ರಾಪ್ಸ್ ಲೆಕ್ಕದಲ್ಲಾದ್ರೆ ಒಂದು ಇಪ್ಪತ್ತು ಡ್ರಾಪ್ ಹಾಕ್ತೀನಿ ಒಂದು ಲೀಟರ್ ನೀರಿಗೆ ಹಾಕ್ಬಿಟ್ಟು ಎಲ್ಲ ಹಕ್ಕಿಗಳಿಗೂ ನೈಟ್ ಟೈಮ್ ನೀರು ಕುಡಿಸಿ ಆದ್ಮೇಲೆ ಕುಡಿಸ್ಬಿಡ್ತೀನಿ.
ಓಕೆ ಒಂದು ಲೀಟ್ರ್ ನೀರಿಗೆ ಹ್ಮ್ ಓಕೆ
ಕುಡಿಸಿದ್ರೆ ಹಕ್ಕಿಗಳು ಚಳಿಗೆ ಯಾವುದೂ ಇನ್ಫೆಕ್ಟ್ ಆಗಿಲ್ಲ. ನೋಡಿ ಇವಾಗ ಚಳಿ ಇದೆ, ನೈಟ್ ಆದ್ರೆ ನಂದು ಬೇರೆ ಈ ಲಾಫ್ಟು
ಹೌದೌದು, ತುಂಬಾ ಚಳಿ ಆಗಿದೆ. ಮತ್ತೆ ಬೆಳಿಗ್ಗೆ ಆರು ಗಂಟೆ ಆದ್ರೆ ಇನ್ನ ತುಂಬಾನೇ ಇದಾಗುತ್ತೆ.
ಲಾಫ್ಟ್ ಬಂದ್ಬಿಟ್ಟು ಹದಿನೈದು ಇಂದ ಮೂರು ನಾಲ್ಕು ಫ್ಲೋರ್ ಮೇಲೆ ಇದೆ.
ಓಕೆ ಹೌದೌದು.
ಇಲ್ಲಿ ಕೋಲ್ಡ್ ಜಾಸ್ತಿ ಅಲ್ವಾ, ಅದರಿಂದ ನಾನು ವಿಂಟರ್ನ ಅವಾಯ್ಡ್ ಮಾಡಲಿಕ್ಕೆ ಅಲ್ಲಿ ಇಟ್ಬಿಡ್ತೀನಿ.
ಹಾ ಹೌದು. ಓಕೆ
ವಿಂಟರ್ನ ಅವಾಯ್ಡ್ ಮಾಡ್ಲಿಕ್ಕೆ ಇದನ್ನ ಬಳಸ್ತಾ ಇದ್ದೀನಿ.
ಯೂಸ್ ಮಾಡ್ತಾ ಇದ್ದೀರಾ. ಓಕೆ.
ಇದರಲ್ಲಿ ಏನಂದ್ರೆ ಒಳ್ಳೆ ಸತ್ವ, ಈ ಕುದುರೆಗಳು
ಹ್ಮ್ ಹ್ಮ್
ರೇಸ್ ನಡೀತಾವಲ್ಲ ಅವುಗಳಿಗೆಲ್ಲ ಇದ್ರದ್ದು ಸೊಪ್ಪೆ ತಗೊಂಡಾಗ ಹಾಕೋದು ಜಾಸ್ತಿ ಫೀಡು.
ರೇಸ್ ಬಿಡ್ತಾರೆ. ಓಕೆ.
ಯಾಕಂದ್ರೆ ಅವ್ರ ಸ್ಟ್ಯಾಮಿನಾ ಬೇಕು, ಇಮ್ಯುನಿಟಿ ಚೆನ್ನಾಗಿರ್ಬೇಕಲ್ವಾ.
ಹಾ, ಇದು ಎಲ್ಲಿ ಸಿಗುತ್ತೆ ಇದು?
ಹೋಮಿಯೋಪತಿ ಎಲ್ಲ ಹೋಮಿಯೋಪತಿ ಮೆಡಿಕಲ್ ಸ್ಟೋರ್ಗಳಲ್ಲಿ ಹೋಗಿ ಆಲ್ಫಾ ಆಲ್ಫಾ ಟಾನಿಕ್ ಕೊಡಿ ಅಂದ್ರೆ, ಇದು ನಾನು ಮದರ್ ಟೀಚರ್ ತಗೊಂಡ್ಬಂದಿಟ್ಕೊಂಡು ಅದೇ ಸಿರಪ್ಗಳು ಬರ್ತವೆ.
ಎಲ್ಲ ಹೋಮಿಯೋಪತಿಲೂ ಸಿಗುತ್ತೆ. ಹ್ಮ್ ಓಕೆ
ಸಿರಪ್ಗಳಂದ್ರೆ ಒಂದೊಂದು ಅಕ್ಕಿಗೆ ಎರಡೆರಡು ಇಲ್ಲ ಮೂರು ಮೂರು ಡ್ರಾಪ್, ಒಂದ್ ಇಪ್ಪತ್ತು ಎಮ್ ಎಲ್ ನೀರಲ್ಲಿ ಹಾಕೊಂಡು ಕೊಡ್ಬೋದು.
ಓಕೆ ಓಕೆ.
ಇದಾದ್ರೆ ದೊಡ್ಡ ಬಾಟ್ಲು ಆಲ್ಫಾ ಆಲ್ಫಾದು ಟಾನಿಕ್.
ಹಾ,
ಇದನ್ನ ನಾನು ಒಂದ್ ಲೀಟ್ರಿಗೆ ಎರಡು ಎಮ್ ಎಲ್ ಹಾಕೊಂತೀನಿ ಚಳಿಗಾಲದಲ್ಲಿ ಹಾಕಿ ಕೊಡ್ತಾ ಇರ್ತೀನಿ.
ಓಕೆ. ಹ್ಮ್
ಆಗುತ್ತೆ. ಬಿಸಿಲು ಬರ್ತಾ ಇದ್ದಂಗೆ ಒನ್ ಎಮ್ ಎಲ್ ತಗೊಂಡ್ಬರ್ತೀನಿ.
ಓಕೆ. ಅಂದ್ರೆ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀರಾ ಇದನ್ನ, ಇಲ್ಲ ಹೇಗೆ ಇದು?
ಅವಾಗ್ಲೂ ಕೊಡ್ತೀನಿ. ರೆಗ್ಯುಲರ್ ಆಗಂತಲ್ಲ, ದಿನ ಬಿಟ್ಟು ದಿನ ಕೊಡ್ಬೋದು.
ಹ್ಮ್
ಸೈಡ್ ಎಫೆಕ್ಟ್ ಏನಿಲ್ಲ ಹೋಮಿಯೋಪತಿ ಅದು.
ಓಕೆ. ಹಾ,
ಅದು ನ್ಯಾಚುರಲ್ ಗಿಡಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತ ಒಂದು ಮೆಡಿಸಿನ್ ಆಗಿರೋದ್ರಿಂದ ಏನ್ ತೊಂದರೆ ಏನ್ ಆಗೋದಿಲ್ಲ.
ಎಕ್ಸ್ಟ್ರಾಕ್ಟ್ ಮಾಡಿರೋಂಥ ಒಂದು ಔಷಧಿ. ಹ್ಮ್
ದಿನ ಕೊಟ್ಟರು ಏನ್ ಸಮಸ್ಯೆ ಇಲ್ಲ. ಅಂದ್ರೆ ಈಟ್ ಸ್ವಲ್ಪ ಜಾಸ್ತಿ ಆಗ್ಬಿಡುತ್ತೆ ಅಂತ ನಾನು ದಿನ ಕೊಡಲ್ಲ, ಅವಶ್ಯಕತೆ ಇದ್ದಾಗ ಕೊಟ್ಕೊತೀನಿ.
ಓಕೆ ಓಕೆ.
ಹಕ್ಕಿಗಳಿಗೆ ಕೋಲ್ಡ್ ಜಾಸ್ತಿ ಇದೆ ಅಂದಾಗ ದಿನ ಬಿಟ್ಟು ದಿನ ಕೊಟ್ಕೊಂಡು ಈ ರೀತಿ ಮೇಂಟೈನ್ ಮಾಡ್ತೀನಿ.
ಹ್ಮ್ ಓಕೆ ಓಕೆ.
ಕೆಲವೊಂದು ಟಿಪ್ಸ್ ನಾನು ಹೇಳಿದ್ನಲ್ಲ, ಈ ಒಂದು ಹರ್ಬ್ಸ್ನ ಕೆಟ್ಲರಲ್ಲಿ ಹಾಕೊಂತೀನಿ, ಮಿಕ್ಸ್ ಮಾಡ್ತೀನಿ, ಹಾಕಿ ಸಾಕ್ತೀನಿ.
ಹ್ಮ್ okay ಓಕೆ ಓಕೆ
ಅದ್ರ ರಿಸಲ್ಟ್ ನಿಮ್ಗೆಲ್ಲ ಇದೆ. ಬೇರೆ ಇನ್ಯಾವುದು ಮೆಡಿಸಿನ್ಸ್ ಇಲ್ಲ, ನಾನು ಯಾವುದು ಬಳಸೋದು ಇಲ್ಲ, ಯಾವುದು ಆಂಟಿಬಯೋಟಿಕ್ಸ್.
ಓಕೆ okay.
ಮೊದಲು ಬಿಗಿನಿಂಗ್ ಅಲ್ಲಿ ನಾನು ಒಂದು ಮೆಡಿಕಲ್ ಸ್ಟೋರ್ನೇ ಮನೇಲಿ ಇಟ್ಕೊಂಡಿದ್ದೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ.
ಹ್ಮ್ ಓಕೆ. ಹಾ ಹಾ, ಹೌದೌದು ಹೌದೌದು, ಎಲ್ಲ ಇಟ್ಟಿದ್ರಿ.
ಹಳೆ ವಿಡಿಯೋಗಳಲ್ಲಿ ನೋಡ್ಬೋದು ನೀವು, ತೋರಿಸಿರ್ತೀನಿ. ಒಂದು ಟ್ರೇಲ್ ಎಲ್ಲ ಇಟ್ಟಿರ್ತೀನಿ.
ಹಾ,
ಇವಾಗ ಕಂಪ್ಲೀಟ್ ನಿಲ್. ಅದು ಯಾವಾಗ ವಾಸ್ತವ್ಯ ಯಾವಾಗ ಅರ್ಥ ಮಾಡ್ಕೊಂಡೆ, ಮನೆಯಲ್ಲೇ ಸಿಗುವಂಥದ್ದು ಸಪ್ಪಗಾಯ್ತಾ ಜ್ವರಕ್ಕೆ ಕುತ್ಕೊಂತ ಅದೇ ಕೆಟ್ಲರಲ್ಲಿ ಎರಡು ಚಕ್ಕೆ ತಗೊಂಬಂದು ಹಾಕ್ಬಿಡ್ತೀನಿ, ಕುಡಿಸ್ಬಿಡ್ತೀನಿ.
ಯಾವುದು ನೀವು ಮ- ಇವಾಗ ಮೆಡಿಸನ್ ಯೂಸ್ ಮಾಡ್ತಾ ಇಲ್ಲ. ಓಕೆ. ಹ್ಮ್ ಓಕೆ
ತಣ್ಣಗಾದ್ಮೇಲೆ ನೀರಿಗೆ ಒಂದು ಎರಡು ಎಮ್ ಎಲ್ ಜೇನುತುಪ್ಪ ಹಾಕೊಂತೀನಿ, ಕುಡಿಸ್ತೀನಿ.
ಓಕೆ ಓಕೆ
ಆಟೋಮೆಟಿಕ್ ಜ್ವರ ಕಮ್ಮಿ ಬಂದ್ಬಿಡುತ್ತೆ, ಕಂಟ್ರೋಲಿಗೆ ಬಂದ್ಬಿಡುತ್ತೆ.
ಓಕೆ. ಹಾ,
ಮೋಷನ್ಸ್ ಸ್ವಲ್ಪ ಡಿಫ್ರೆನ್ಸ್ ಆದ್ರೆ ಮೋಷನ್ ನೋಡ್ಕೊಂಡು ಅದಕ್ಕೆ ತಕ್ಕನಂಗೆ ಕೋಲ್ಡ್ ಆಗಿದ್ರೆ ಕೋಲ್ಡ್ಗೆ ತುಳಸಿ ಎಲೆ, ದೊಡ್ಡಪತ್ರೆ ಎಲೆ ಹಾಕ್ತೀನಿ.
ಓಕೆ. ಹೀಟ್ ಆಗಿದ್ರೆ ಅದಕ್ಕೊಂದು ತಂಪು ಮಾಡ್ತೀರಾ.
ಹೀಟ್ ಆಗಿದೆ ತಂಪ ತಂಪು ಮಾಡ್ತೀನಿ ಅಷ್ಟೇ.
ಓಕೆ.
ಈ ಲಾವಾಂಚ ಅಂತ ಬರ್ತದೆ. ಈ ಶಿವರಾತ್ರಿ ಹಬ್ಬ ಆದ್ಮೇಲೆ ಈ ಧನಿಯಾ ಪುದೀನಾನು ಕೆಲಸ ಮಾಡಲ್ಲ, ಯಾಕಂದ್ರೆ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಬಿಸಿಲಿರುತ್ತೆ.
ಹ್ಮ್ ಹ್ಮ್ ಓಕೆ.
ಅವಾಗ ಲಾವಾಂಚ ಬೇರು ನೀವು ನೋಡಿರ್ತೀರಲ್ಲ, ಮನೆಗಳಲ್ಲೂ ಮನೆ ಮಡಿಕೆಗಳಲ್ಲಿ ಹಾಕಿ ಇಕ್ಕಿರ್ತೀರ, ಅದೇ ನೀರ್ನ ಇದ್ರಲ್ಲಿ ಹಾಕ್ಬಿಟ್ಟು ಕುಡಿಸ್ತಾ ಇರ್ತೀನಿ ಅಷ್ಟೇ.
ಹಾ ಹಾ, ಹೌದೌದು, ಲಾವಂಚ, ಹೌದೌದು, ಲಾವಂಚ. ಹಾ, ಹೌದೌದು. ಓಕೆ ಓಕೆ.
ಲಾವಂಚ ಕೊಡ್ತೀನಿ. ಈ ರೀತಿ ಒಂದು ಮಾಡಿ ನೀವು ಲಾಫ್ಟ್ನ ಮೇಂಟೈನ್ ಮಾಡ್ಬೋದು.
ನೀವು ಮೇಂಟೈನ್ ಮಾಡ್ಬೋದು.
ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಎಸ್ಪೆಷಲಿ ನಮ್ಮ ಭದ್ರಾವತಿಗೆ ಹೋಗಿದ್ದಾಗ ಸುಮಾರು ಜನ ಕೇಳಿದಾಗ ಇದು ಒಂದರಿಂದ ಒಂದು ಕಾಡ್ತಾ ಇದೆ ಅಂತ.
ಹೌದೌದು.
ಆ ಒಂದು ವಿಡಿಯೋನ ಆ ಕಡೆ ಕನ್ಫ್ಯೂಸ್ ಆಗ್ಬಾರ್ದು ಅಂದ್ಬಿಟ್ಟು ಮೂರು ತರ ಕಾಯಿಲೆ ಒಂದೇ ಸಿಂಪ್ಟಮ್ ಅಲ್ಲಿ ಬರ್ತದೆ, ಇದಕ್ಕೆ ಈ ಭಾಗದ ಮಾತ್ರೆಗಳನ್ನೇ ಬಳಸಿ ಅಂತ ಹೇಳೋಣ ಅಂತ ಒಂದ್ ವಿಡಿಯೋ ಮಾಡಿ ನಿಮ್ಮ ಚಾನಲ್ ಅಲ್ಲಿ ಕಳ್ಸೋಣ.
ಓಕೆ ಓಕೆ ಈ ಓಕೆ ಓಕೆ ಓಕೆ.
ಯಾಕಂದ್ರೆ ನೀವು ಮಾಡ್ತಾರೋ ಪ್ರಯತ್ನಕ್ಕೆ ನೋಡಿ ಖುಷಿಯಾಗಿ ಆ ನನ್ನ ಚಾನಲ್ ಅಲ್ಲಿ ಹಾಕಿದ್ರೆ ಏನಾಗುತ್ತೆ ಪಾಪ ಅವ್ರಿಗೂ ಹಾಕೋಣ, ಅವ್ರದ್ದು ನೋಡಿ ಆ ಎಲ್ಲ ಕಡೆ ಯೂಸ್ ಆಗ್ಲಿ ಅಂತ ಹೇಳಿ ಶೇರ್ ಮಾಡ್ತಾರೆ ನಮ್ಮ ಹುಡುಗರು.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಸಬ್ಸ್ಕ್ರೈಬ್ ಮಾಡಿ ಇವ್ರ ಚಾನಲ್ಗೆ, ಇವ್ರಿಗೆ ಸಪೋರ್ಟ್ ಮಾಡಿ. ಪಾಪ ತುಂಬಾ ಇವರು ನಮ್ಮ ಅಕ್ಕಿ ಶೋಕಿಗೆ ಬಂದು, ನಾನು ಅಕ್ಕಿ ಶೋಕಿಯಲ್ಲಿ ಏನೋ ಒಂದು ನನ್ನ ಒಂದು ಶ್ರಮ ಇಡ್ತೀನಿ ಅಂತೇಳಿ ಮಾಡ್ತಾ ಇದ್ದಾರೆ. ನನಗೂ ತುಂಬಾ ಸಂತೋಷ ಆಯ್ತು. ಇವರೆಲ್ಲ ನಮ್ಮ ರಮೇಶ್ ಸರು ಅಷ್ಟೇ, ಹಕ್ಕಿಗಳು ಈ ಒಂದು ಪಾರಿವಾಳ ಸಂತತಿ ಉಳಿಸ್ಬೇಕು ಅಂತೇಳಿ ಚಾಮುಂಡೇಶ್ವರಿ ಅನ್ನೋ ಒಂದು ಸಂಸ್ಥೆ ಕಟ್ಟಿ ಅವರು ಪಡ್ತಾ ಇರೋಂಥ ಕಷ್ಟಕ್ಕೆ ನಾನೇ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವ್ರ ಜೊತೆನೂ ಇರ್ತೀನಿ ಯಾವಾಗ್ಲೂ. ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವ್ ಹೇಳ್ದಂಗೆ ನಮ್ಮ ಚಾಂದ್ ಪಾಷಾ ಸರ್ ಮೊನ್ನೆ ಮಾತಾಡಿದೆ ಒಂದು ವಾರದಿಂದ, ಅವ್ರ ಹತ್ರನೂ ಒಳ್ಳೆ ನಾಲೆಜ್ ಇದೆ, ತುಂಬಾ ಒಳ್ಳೆ ಟಾಪಿಕ್ಸ್ ಕೊಟ್ರು.
ಹೌದು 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 ಹೌದು
ಹಾ ಅವ್ರು ಇನ್ನೂ ಒಂದ್ ಎರಡ್ ಮೂರು ವಿಡಿಯೋ ಮಾಡಿ ಮೊನ್ನೆ ಮಾಡ್ತಾ ಹೇಳ್ದೆ, ಇನ್ನೊಂದ್ ಎರಡು ವಿಡಿಯೋ ಕೊಡಿ ಬುಡಾಂದು ಎಲ್ಲ ಮಾಡಿಸಿ ಅವ್ರ ಕೈಯಲ್ಲಿ ಅಂತ ಹೇಳಿದೀನಿ.
ಹ್ಮ್ ಹ್ಮ್ ಹ್ಮ್
ಮಸ್ಟ್ ಫೆಬ್ರವರಿಯಲ್ಲಿ ಏನೋ ಮಾಡ್ತಾರಂತೆ, ಹಲ್ವಾ ಮಾಡೋದೆಲ್ಲ ಹೇಳಿದಾರಂತೆ, ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು ಹೌದು ಮಾಡೋಣ ಅಂತ ಹೇಳಿದ್ದಾರೆ. ಹೌದು ಹೌದು
ಅದು ಮಾಡಿ.
ಮಾಡ್ತಾರೆ.
ಆಮೇಲೆ ನಮ್ಮ ರಮೇಶ್ ಸರ್ ಹತ್ರನೂ ಒಳ್ಳೆ, ಅವರು ನ್ಯಾಚುರಲ್ ಆಗಿ ಬೆಳೆಸ್ತಾರೆ, ಅದಕ್ಕೆ ಅವರಂದ್ರೂ ಇಷ್ಟ.
ಹ್ಮ್ ಹೌದು
ನ್ಯಾಚುರಲ್ ಆಗಿ ಯಾವ್ದು ಮೆಡಿಸಿನ್ಸ್ ಯೂಸ್ ಮಾಡದೆ ಮನೆ ಮದ್ದುಗಳಲ್ಲೇ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಹೌದು
ಅದು ಅವ್ರದ್ದು ವಿಡಿಯೋಸ್ ಮಾಡಿ ನಾನು ಹೇಳ್ತೀನಿ, ಅವರೆಲ್ಲ ಸಪೋರ್ಟ್ ನಿಮಗೆ ಮಾಡ್ತಾರೆ.
ಹೌದು. ಇಲ್ಲ, ಅವರು ಹೇಳಿದ್ದಾರೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆ
ಒಳ್ಳೆ ಮಾಹಿತಿ ತಲುಪಿಸಿ ನಮ್ಮ ಅಶೋಕ್ ದಾರ್ಗೆ ಅಂತ ಹೇಳ್ತೀನಿ
ಅದೇ ಖಂಡಿತ. ಇವಾಗ ಇನ್ನೊಂದೇನಂತ ಹೇಳಿದ್ರೆ, ಇವಾಗ ಇನ್ನೊಂದು ಸ್ಮಾ ಇನ್ನೊಂದು ಕೇಳ್ಬಿಡ್ತೀನಿ ವಿಷಯ ಇದು, ಯಾಕಂದ್ರೆ ಇದು ಕೂಡ ತುಂಬಾನೇ ಎಮರ್ಜೆನ್ಸಿ ಇದೆ. ಹಕ್ಕಿಗಳು ಈ ಸೀಸನ್ ಅಲ್ಲಿ ತುಂಬಾನೇ ಸುಕ್ಕ ಆಗಿ ವೆಯ್ಟ್ ಲಾಸ್ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ?
ಸರ್. ಅದು ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಅಂತ ಕರಿತೀವಿ ನಾವು.
ಓಕೆ
ಹಕ್ಕಿಗಳು ಈ ಕೋಲ್ಡ್ ಅಲ್ಲಿ ಜಾಸ್ತಿ ಆಗೋದು. ಈ ಯಾವುದೇ ಒಂದು ಪ್ಯಾಥೋಜನ್ಸ್ ಅಂತ ಏನ್ ಕರಿತೀವಿ, ಅವು ಈ ಪ್ಯಾಥೋಜನ್ಗಳಂದ್ರೆ ಏನಂದ್ರೆ ಇನ್ನೊಂದ್ರ ಮೇಲೆ ಡಿವೈ ಡಿಪೆಂಡ್ ಆಗಿ ಬದುಕುವಂತ ಜೀವಿಗಳು.
ಓಕೆ
ಇವಾಗ ನಮ್ಮ ದೇಹದಲ್ಲಿ ಇರ್ತದೆ ಆ ಪ್ಯಾರಾಸೈಟ್ಸ್ ಏನ್ ಮಾಡ್ತವೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪ್ರೋಟೀನ್ ಹೇಳ್ಕೊಂಡು ಅವು ಜೀವಿಸೋದು.
ಹ್ಮ್ ಹ್ಮ್ ಓಕೆ ಓಕೆ ಹಾ
ಅವಕ್ಕೆ ಸ್ವಂತ ಮೇವು ಹುಡ್ಕೊಳ್ಳೋ ಅಂತ ಕೆಪಾಸಿಟಿ ಇರಲ್ಲ.
ಕೆಪಾಸಿಟಿ ಇಲ್ಲ. ಓಕೆ
ನಾವು ಏನ್ ದೇಹಕ್ಕೆ ತಗೊಂತೀವಿ ಅದು ನಮ್ಮ ದೇಹದಿಂದ ಹೇಳ್ಕೊಳ್ತದೆ.
ಓಕೆ
ನಮ್ಮ ದೇಹ ನಾವು ತಿಂದಂತ ಆಹಾರದಲ್ಲಿ ಸಂಪಾದನೆ ಮಾಡೋ ಪ್ರೋಟೀನ್ ಅವು ಹೀರ್ಕೊಂಡು ಅವು ಬದುಕುವಂಥವು.
ಹ್ಮ್ ಓಕೆ
ಅವು ಬದುಕಕ್ಕೆ ಸ್ಟಾರ್ಟ್ ಮಾಡಿದಾಗ ಅವು ಹೊಟ್ಟೆಯಲ್ಲಿ ಜಾಸ್ತಿ ಆದಾಗ ನಮ್ಮ ದೇಹದಲ್ಲಿರೋ ಪ್ರೋಟೀನ್ ಅವು ಹೊರಟೋದಾಗ ನಮ್ಮ ದೇಹ ದೇಹ ಆಬ್ವಿಯಸ್ಲಿ ಸುಖಕ್ಕೆ ಹೋಗ್ಬಿಡುತ್ತೆ, ಏನು ಸಿಕ್ಕಲ್ಲ ಅಂತ.
ಓಕೆ ಹ್ಮ್ ಸುಖ ಆಗೋ ಹೋಗುತ್ತೆ. ಓಕೆ, ಇವಾಗ ಅದಕ್ಕೆ ಸೊಲ್ಯೂಷನ್ ಏನು ಇವಾಗ ಅದಕ್ಕೆ?
ಇಷ್ಟೇ ಆಯ್ತು, ಸಿಂಪಲ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅರ್ಥನೂ ಇಷ್ಟೇನೆ. ಈ ಹೋಗ್ತಾ ಇರೋದ್ರಿಂದ ಮೊದಲು ನಾವು ಪ್ಯಾರಾಸೈಟ್ಸ್ನ ಎಲಿಮಿನೇಟ್ ಮಾಡ್ಬೇಕು, ಅಂದ್ರೆ ಹೊಟ್ಟೆನ ಕ್ಲೀನ್ ಮಾಡ್ಬೇಕು.
ಓಕೆ, ಕ್ಲೀನ್ ಮಾಡಬೇಕು. ಹ್ಮ್ ಹ್ಮ್
ಹೊಟ್ಟೆ, ಕರುಳು ಎಲ್ಲ ಕಡೆ ಇರ್ತಾವೆ ಅವು. ಯಾವಾಗ ಎಕ್ಸ್ಟ್ರೀಮ್ ಲೆವೆಲ್ ಹೋಗಿ ಜಾಸ್ತಿ ಗ್ರೋತ್ ಆಗಿ ಲಿವರ್ಗೆ ಹೋಗ್ತವೆ.
ಓಕೆ
ಲಿವರ್ ಅಲ್ಲಿ ಇರತಕ್ಕಂಥ ಇದನ್ನ ಸಾರಾಂಶ ಎಳೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಾಗ ಅಕ್ಕಿ ಸತ್ತೋಗೋದು.
ಓಕೆ Okay ಹ್ಮ್ ಫೈನಾನ್ಸ್.
Last stage, final stage ಅಂದಾಗ ಲಿವರ್ ಹೋಯ್ತು, ಪ್ಯಾರಾಸಿಟಿಕ್ ಇನ್ಫೆಕ್ಷನ್ ಲಿವರ್ಗೆ ಸ್ಪ್ರೆಡ್ ಆಗಿದೆ.
ಓಕೆ ಓಕೆ
ಇದನ್ನ ನಾವು ಅವಾಯ್ಡ್ ಮಾಡೋದು ಟೈಮ್ ಟು ಟೈಮ್ ಡಿವರ್ಮಿಂಗ್ ಮಾಡ್ಕೋಬೇಕು.
ಹ್ಮ್ ಓಕೆ
ಡಿವರ್ಮಿಂಗ್ ಮಾಡಿದಾಗ ಅಲ್ಬಾಮರ್ ಅಂತ ಬರ್ತದೆ, ಅದು ಜಂತುಳಕ್ಕೆ ಮಾತ್ರ ನಾವು ಹಾಕ್ತೀವಿ.
ಹ್ಮ್
ಇನ್ನೊಂದು ಐವರ್ಮೆಕ್ಟಿನ್ ಅಂತ ಬರ್ತದೆ.
ಹ್ಮ್
ಇವಾಗ ಎಲ್ಲ ಅಡ್ವಾನ್ಸ್ ಆಗಿದೆ, ಎರಡು ಕಾಂಬಿನೇಷನ್ ಒಂದರಲ್ಲೇ ಬರ್ತಾ ಇದೆ. ಈ ಬ್ರ್ಯಾಂಡಿ ಪ್ಲಸ್, ಆಮೇಲೆ ಇನ್ನೊಂದು ಎರಡು ಮೂರು ಯಾವ ಇದಾವೆ.
ಓಕೆ ಓಕೆ
ನಾನು ಜಾಸ್ತಿ ಬ್ರ್ಯಾಂಡಿ ಪ್ಲಸ್ ಬಳಸ್ತೀನಿ, ಆಮೇಲೆ ಹೈಟೆಕ್ ಐವರ್ಮೆಕ್ಟಿನ್ ಬಳಸ್ತೀನಿ.
ಹ್ಮ್ ಹ್ಮ್ ಓಕೆ.
ಇದನ್ನ ಡಿವರ್ಮಿಂಗ್ ಮಾಡ್ಕೊಂತ ಬಂದ್ರೆ ಈ ಒಂದು ಕ ಪ್ರಾಬ್ಲಮ್ ಕ್ರಮೇಣ ಕಡಿಮೆ ಆಗ್ಬಿಡ್ತದೆ.
ಅಲ್ಲ, ಇವಾಗ ಆಲ್ಮೋಸ್ಟ್ ಇವಾಗ ಅಕ್ಕಿ ತುಂಬಾನೇ ವೀಕ್ ಆಗ್ಬಿಟ್ಟಿದೆ, ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಸುಸ್ತಾಗ್ಬಿಟ್ಟಿದೆ. ಈ ಟೈಮಲ್ಲಿ ಡಿವಾರ್ಮಿಂಗ್ ಹೇಗೆ ಮಾಡಕ್ ಸಾಧ್ಯ ಅಂತ?
ಅದನ್ನ ಡಿವರ್ಮಿಂಗ್ ಮಾಡಬೇಡಿ. ಅವಾಗ ಜಾಸ್ತಿ ಸುಸ್ತಾಗೋದ್ಮೇಲೆ ಫೈನಲ್ ಸ್ಟೇಜು ಅದು ನನ್ನ ಹತ್ರನೂ ಸೊಲ್ಯೂಷನ್ ಇಲ್ಲ, ಯಾಕಂದ್ರೆ ಅಷ್ಟು ಇದೋದ್ಮೇಲೆ ಅದಕ್ಕೆ ಅಡ್ವಾನ್ಸ್ ಲೆವೆಲ್ ಟ್ರೀಟ್ಮೆಂಟ್ಸ್ ಬೇಕಾಗತ್ತೆ.
ಓಕೆ ಹ್ಮ್ ಓಕೆ
ಅಷ್ಟು ಸೌಕರ್ಯಗಳು ನಮ್ಮಲ್ಲಿ ಇಲ್ಲ.
ಓಕೆ.
ವೆಂಟಿಲೇಟರ್ ಸಪೋರ್ಟ್ ಬೇಕಾಗುತ್ತೆ, ಅದು ಇದು ಇರುತ್ತೆ, ನಮ್ಗೆ ಅವೆಲ್ಲ ಇಲ್ಲ.
ಓಕೆ.
ಬಟ್ ಆದಷ್ಟು ಆ ಸ್ಟೇಜ್ ಹೋಗದೆ ಇರೋ ತರ ಯಾವ ರೀತಿ ಮಾಡ್ಬೋದು ಅಂದ್ರೆ, ಈ ಐವರ್ಮೆಕ್ಟಿನ್ ಅಂತ ಬರುತ್ತೆ, ಹೈಟೆಕ್ ಅಂತ.
ಓಕೆ.
ಅದು ಓನ್ಲಿ ಐವರ್ಮೆಕ್ಟಿನ್. ಅದು ಜಂತುಳಕ್ಕೆ ಆಲ್ಬ ಆಲ್ಬಮರ್, ಈ ಅಲ್ಬೆಂಡಸಾಲ್ ಅಂತ ಏನು ಇರಲ್ಲ ಅದ್ರಲ್ಲಿ.
ಹ್ಮ್. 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 ಹ್ಮ್.
ಆ, ಬರೀ ಐವರ್ಮೆಕ್ಟಿನ್ ಅನ್ನೋ ಒಂದು ಕಂಟೆಂಟೇ ಇರ್ತದೆ. ಅದನ್ನ ಒಂದು ಮೂರು ಡ್ರಾಪ್ ಒಂದೇ ಡೋಸ್ ಹಾಕ್ಬೇಕು.
ಒಂದೇ ಡೋಸು. ಓಕೆ.
ಒಂದು ಒಂದೇ ಡೋಸ್ ಹಾಕ್ಬಿಟ್ರೆ ಅದು ಏನ್ ಮಾಡುತ್ತೆ, ಒಳಗಡೆ ಹೋಗಿ ಪ್ಯಾರಾಸೈಟ್ಸ್ ಎಲ್ಲ ತೆಗೆದ್ಬಿಡುತ್ತೆ, ಮೋಷನ್ ಅಲ್ಲಿ ಹೋಗ್ಬಿಡುತ್ತೆ.
ಹಾಂ. ಹ್ಮ್. ಹ್ಮ್.
ಆವಾಗ ಒಂದು ಏಯ್ಟಿ ಪರ್ಸೆಂಟ್ ಪ್ಯಾರಾಸೈಟ್ಸ್ ಕಮ್ಮಿ ಆಗ್ಬಿಡುತ್ತೆ ಆ ಅಕ್ಕಿ ದೇಹದಲ್ಲಿ.
ಓಕೆ ಓಕೆ ಓಕೆ.
ಕಡಿಮೆ ಆಗ್ಬಿಟ್ಟಾಗ ಅದಕ್ಕೆ ನೀವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಕೋಬೇಕು.
ಹ್ಮ್.
ಅಂದ್ರೆ ಸ್ವಲ್ಪ ಬೆಣ್ಣೆ, ಈ ಧನಿಯಾ ಕಾಳು ಎರಡನ್ನು ಚೆನ್ನಾಗಿ ಜಜ್ಜಿ, ಧನಿಯಾ ಕಾಳನ್ನ ಬೆಣ್ಣೆ ಹಾಕೊಂಡು ಉಂಡೆ ಮಾಡಿ ಒಂದೊಂದು ಗೋಲಿ ತಿನ್ಸ್ಕೊಂಡ್ ಬಂದ್ಬೋದು.
ಓಕೆ. ಹ್ಮ್. ಹ್ಮ್. ಜಜ್ಜಿ, ಹಾಂ. ಓಕೆ. ಹ್ಮ್.
ಇದು ಒಂದು ಪ್ಯಾರಾಸೈಟ್ಸ್ನ ಎಲಿಮಿನೇಟ್ ಮಾಡುತ್ತೆ, ಯಾಕಂದ್ರೆ ಕಳ್ಳಲ್ಲಿ ಇರ್ತಕ್ಕಂಥ ಇದನ್ನ.
ಹಾಂ.
ಇದ್ರ ಜೊತೆಗೆ ಅರಿಶಿನ, ಅರಿಶಿನ ನೀರು ಕೊಡೋದು.
ಹ್ಮ್. ಓಕೆ.
ಇಲ್ಲಾಂದ್ರೆ ಅರಿಶಿನದ ಕೊಂಬು ಸಿಗುತ್ತೆ, ಹಸಿ ಕೊಂಬು,
ಹೌದು, ಅಶ್ ಅರ್ಶಿನ ಕೊಂಬು, ಹಾಂ.
ಹಸಿದು ಸಿಗುತ್ತಲ್ಲ, ಅದನ್ನೇ ತಗೊಂಡ್ಬಂದ್ಬಿಟ್ಟು ಒಂದು ಜೊತೆಗೆ ಶುಂಠಿ ಹಾಕೊಂಡು ಎರಡನ್ನು ಜಜ್ಜಿ ಒಂದು ಕಡಲೆಕಾಳಷ್ಟು ದಪ್ಪ ಮಾಡಿ ತಿನ್ಸ್ಕೊಂತ ಬಂದ್ರೆ ತುಂಬಾ ಫಾಸ್ಟ್ ರಿಸಲ್ಟ್ ಇದ್ರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಬಟ್ ನೀವು ಹಸಿ ಕೊಂಬನ್ನ ಹುಡುಕ್ಬೇಕಷ್ಟೇ, ಹುಡುಕಿ ಕಷ್ಟ ಬಿದ್ರೆ.
ಓ. ಹ್ಮ್.
ಯಾಕಂದ್ರೆ ಟರ್ಮರಿಕ್ ಬಂದ್ಬಿಟ್ಟು
ಇವಾಗ ಆಲ್ಮೋಸ್ಟ್ ಇವಾಗ ಎಲ್ಲ ಕಡೆ ಸಿಗ್ತಾ ಇದೆ ಈ ಸೀಸನ್ ಅಲ್ಲಿ ಇವಾಗ ಸಿಗ್ತಾ ಇದೆ.
ಈ ಎಲ್ಲ ಕಡೆ ಇವಾಗೆಲ್ಲ ಗಂಗೆ ಅಂಗಡಿನಲ್ಲಿ ತುಂಬಾ ಪ್ರಚಲಿತವಾಗಿದೆ.
ಹ್ಮ್. ಓಕೆ.
ಇವಾಗ ಮನುಷ್ಯಲ್ಲೂ ಪ್ಯಾರಾಸಿಟಿಕ್ ಇನ್ಫೆಕ್ಷನ್, ವೆಯ್ಟ್ ಗೇನ್ ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ಸ್ ಬಂದ್ರೆ ಸಾಕಷ್ಟು ಜನ ಆಯುರ್ವೇದಿಕ್ ಡಾಕ್ಟರ್ಗಳು ಈ ಟರ್ಮರಿಕ್ ಒಂದು ಸಜೆಷನ್ ಮಾಡ್ತಾರೆ, ಹಾಲ್ಗೆ ಹಾಕೊಂಡು ಕುಡೀರಿ ಅಂತ.
ಹೌದು. ಹ್ಮ್. ಹ್ಮ್. ಹೌದು. ಓಕೆ. ಹಾ.
ಆ ಅರ್ಶಿಣದ ಕೊಂಬು, ಆ ಹಸಿ ಕೊಂಬು, ಶುಂಠಿ ಎರಡು ಹಸಿದೆ
ಹಾ, ಅರ್ಶಿನದ ಕೊಂಬು ಮತ್ತೆ ಶುಂಠಿ ಒಂದು ಎರಡು ಮಿಕ್ಸ್, ಅಂದ್ರೆ ಆ ಸಮ ಪ್ರಮಾಣದಲ್ಲಿ ಹಾಕ್ಬೇಕು ಅಂತ.
ಜಜ್ಬಿಟ್ಟು ಉಂಡೆ ಮಾಡಿ ಹಾಕೊಂತ ಬಂದ್ರೆ ಅತಿ ವೇಗವಾಗಿ ಪ್ಯಾರಾಸೈಟ್ಸ್ ನ ಕೊಲ್ಲುತ್ತೆ ಅದು.
ಹ್ಮ್.
ಯಾಕಂದ್ರೆ ಟರ್ಮರಿಕ್ ನಾನು ಒಂದು ರೀಲ್ ನ ಶೇರ್ ಮಾಡಿದ್ದೆ ಇಷ್ಟರಲ್ಲಿ, ಅತಿ ಒಂದು ಒಂದ್ ವಾರದಲ್ಲಿ.
ಹ್ಮ್. ಓಕೆ.